ಕಮಲನಾಭನ ಹೃದಯ ಕಮಲದಲ್ಲಿ ನಿಂತು.
ಅಮ್ಮ ತಾಯಿ, ಇನ್ನು ಎಷ್ಟು ದೈವ ಈ ದುರ್ದೈವಿಗೆ ಕಷ್ಟನ ಕೊಡ್ತಾ ಇರ್ತೀಯ? ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ ತಾಯಿ, ಇಲ್ಲ. ಬಂದ ವರಗಳೆಲ್ಲ ಮಾನವತೆ ಇಲ್ಲದೆ ವರದಕ್ಷಿಣೆ ಅನ್ನೋ ಭೂತನ ಕಾಡ್ತಾ ಇದಾರೆ. ಆದ್ರೆ ನನ್ನ ತಮ್ಮ ಇಲ್ಲಿಂದ ತಾನೇ ತಂದ್ಕೊಡ್ತಾನೆ ಹೇಳಿ. ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾನೆ. ಚಿಕ್ಕಂದಲ್ಲಿ ತಂದೆನ ಕಳ್ಕೊಂಡು, ವಯಸ್ಸಿಗೆ ಬಂದಂತೆ ತಾಯಿನ ಕಳ್ಕೊಂಡಿದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೂ ತಾಯಿ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ತಮ್ಮ ನನ್ನನ್ನ ಸಾಕ್ತಾ ಇದ್ದಾನೆ. ಆದ್ರೆ ಹುಟ್ಟಿದ ಶಿವ ಹುಲ್ ಮೇಯ್ಸಲ್ಲ ಅನ್ನೋ ಹಾಗೆ ಆ ದೇವ್ರು ಒಂದಲ್ಲ ಒಂದು ದಿವಸ ನನಗೂ ಒಂದು ವರ ಕೊಟ್ಟೇ ಕೊಡ್ತಾನೆ. ಆದ್ರೆ ನನಗೊಂದು ಒಳ್ಳೆ ಮನೆ ಸೇರ್ಸಪ್ಪ, ಅಷ್ಟೇ ಸಾಕು.
ಅಕ್ಕ ಅಕ್ಕ
ಅಲ್ಲ ಕಣೋ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದೆ, ಯಾಕೆ ಇವತ್ತು ಯಾವ್ದು ಕೆಲ್ಸ ಇಲ್ವೇನೋ?
ಅಕ್ಕ, ಕೆಲಸದ ವಿಷಯ ಆಗಿರ್ಲಿ, ಏಕಕ್ಕ ಅಳ್ತಿದ್ಯಲ್ಲ ಯಾಕೆ?
ನಾನ್ ಯಾಕಪ್ಪ ಹಳ್ಳಿ, ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಾಕಿ ಸಲಿಯೋ ನಿನ್ನಂತ ಚಿನ್ನದಂತ ತಮ್ಮ ಇರ್ಬೇಕಾದ್ರೆ ನನಗೆ ಯಾಕಪ್ಪ ಅಳು? ಹಾಗೇನಿಲ್ಲ ಕಣೋ.
ಚಿಂ ಚಿಂತಿಸ್ಬೇಡಕ್ಕ, ಈ ನಿನ್ನ ತಮ್ಮ ನಿನ್ನನ್ನು ಒಳ್ಳೆ ಮನೆಗೆ ಸೇರಿಸ್ತಾನೆ. ಎಲ್ಲಿ ನೋಡಿದ್ರಲ್ಲಿ ಹೆಣ್ಣಿಗೆ ಆ ಮೀಸಲಾತಿ ನೀಡಿದೆ, ಈ ಮೀಸಲಾತಿ ನೀಡಿದೆ ಎಂದು ಬಡ ಹೆಣ್ಣು ಮಕ್ಕಳ ಕಲ್ಯಾಣಕ್ಕೆ ಕೋಟ್ಯಾಂತರ ರೂಪಾಯಿ ಮೀಸಲಾತಿ ನೀಡಿದೆ ಎಂದು ಭಾಷಣ ಬಿಗಿದು ತನ್ನ ಬೆಳೆ ಬೇಯಿಸಿಕೊಳ್ಳುವ ಸರ್ಕಾರದ ಭ್ರಷ್ಟ ರಾಜಕಾರಣಿಗಳಿಗೆ ಇನ್ನೂ ಬಡವರ ನಿಟ್ಟುಸಿರು ತಟ್ಟಲಿಲ್ಲ ಅಕ್ಕ, ತಟ್ಟಲಿಲ್ಲ.
ನಿನ್ ಮಾತು ನಿಜ ಗಿರಿ. ಆ ದಣಿಕರಿಗೆ ಬಡವ್ರ ಕೂಗು ಕೇಳಿಸೋದಿಲ್ಲ ಕಣೋ, ಅವ್ರಿಗೆಲ್ಲ ಕೇಳಿಸೋದು ಹಣ ಹಣ ಹಣ. ನೋಡು, ಆ ಚಿಂತೆನ ಮನ್ಸಿಗೆ ಹಚ್ಕೋಬೇಡ, ಬಾ ಊಟ ಮಾಡುವಂತೆ.
ಅಕ್ಕ, ಊಟದ ವಿಷಯ ಆಗಿರ್ಲಿ, ನಾನು ನನ್ನ ಜವಾಬ್ದಾರಿಯನ್ನು ಮುಗಿಸಾರ್ದೆ ಸಂಕಟ ಪಡ್ತಿದ್ದೇನೆ ಅಕ್ಕ, ಸಂಕಟ ಪಡ್ತಿದ್ದೇನೆ.
ಯಾಕಪ್ಪ ಇವತ್ತು ವರ ಬರ್ತೀನಿ ಅಂತ ಹೇಳ್ದನು, ಬರ್ತಾ ಇಲ್ವೇನಪ್ಪ?
ಅಕ್ಕ, ಆ ವರ ಮಾಸಯ ನನ್ನ ಹತ್ರ ಬಿಡಿಗಾಸಲ್ಲದಿದ್ರು ಕೇಳಿದ ವರದಕ್ಷಿಣೆ ಬೆಟ್ಟದಷ್ಟನ್ನು ತಿಳಿದು ಕೈ ಮುಗಿದು ಕಳಿಸ್ಬಿಟ್ಟೆ ಅಕ್ಕ, ಕೈ ಮುಗಿದು ಕಳಿಸ್ಬಿಟ್ಟೆ.
ನನಗ್ ಗೊತ್ತು ಗಿರಿ, ನನಗ್ ಗೊತ್ತು. ಆದ್ರೂ ನನಗಿದೆಲ್ಲ ತುಂಬಾ ಅಭ್ಯಾಸ ಆಗಿದೆ. ಪ್ರದರ್ಶನಕ್ಕೆ ಕೂಡ್ಸೋದು, ವರದಕ್ಷಿಣೆ ಅನ್ನೋ ಮಾತು ಬಂದಾಗ ಮೇಲೆದ್ದೇಳೋದು, ಇದೆಲ್ಲ ನನಗೆ ಅಭ್ಯಾಸ ಆಗೋಗಿದೆ ಕಣೋ, ಅಭ್ಯಾಸ ಆಗೋಗಿದೆ. ಆದ್ರೆ ಯಾವತ್ತೂ ನಿನಗೆ ನಾನು ಭಾರ ಆಗಲ್ಲ ಕಣೋ, ಭಾರ ಆಗೋದಿಲ್ಲ.
ಅಕ್ಕ ಎಂತ ಮಾತಾಡ್ತೆ ಅಕ್ಕ, ನೀನು ನನಗೆ ಬಾರನ? ಇಲ್ಲಕ್ಕ ಇಲ್ಲ,
ಗಿರಿ,
ಇಲ್ಲಕ್ಕ ಇಲ್ಲ.
ಗಿರಿ, ನಿಜವಾಗ್ಲೂ ನೀನು ನನ್ನ ತಮ್ಮ ಅಲ್ಲ ಕಣೋ, ನನ್ನ ಮಗ ಇದ್ದ ಹಾಗೆ ಕಣೋ, ನನ್ನ ಮಗ ಇದ್ದ.
ಅಕ್ಕ. ಓ ಅಮರ್, ನೀನಾ? ಬನ್ನಿ ಬನ್ನಿ ಕುತ್ಕೊಳ್ಳಿ. ಅಕ್ಕ, ಇವರು ನಮ್ಮ ಸ್ಕೂಲ್ ಮಾಸ್ಟರ್ ರಾಜರಂದರ ಮಗ ಅಮರ್ ಅಂತ.
ಹಾ ಗಿರಿ, ನಾನು ಒಳಗಡೆ ಹೋಗಿ ಕಾಫಿ ತಗೊಂಡ್ ಬರ್ತೀನಿ.
ಆಯ್ತು.
ಆ ಆರ್ತಿ, ಕಾಫಿನ ಮೂರ್ ಲೋಟ ತಗೊಂಡ್ ಬಾ. ಗಿರಿಧರ್, ಅಕ್ಕ ತಮ್ಮ ಇಬ್ರು ಆಕಾಶನೇ ತಲೆ ಮೇಲೆ ಬಿದ್ದಾರ ಅಂತ ಹೇಳ್ತಿದ್ರಲ್ಲ, ಏಕೆ ಏನಾಯ್ತು?
ಅದು ಹಾಗಲ್ಲ ಸಾರ್, ಕೆಲ್ಸಕ್ಕೆ ಹೋಗ್ತೀನಿ ಅಂದೆ ಅದಕ್ಕೆ ಅಕ್ಕ.
ಗಿರಿಧರ್, ನಾನ್ ನಿನ್ಗಿಂತಲೂ ವಯಸ್ಸಲ್ಲಿ ದೊಡ್ಡವನು ಕಣೋ. ಏನೇ ಮುಚ್ಚಿಟ್ರು ಬರ್ತಾನ ಮುಚ್ಚಿಡಕ್ಕಾಗತ್ತೆ? ನೀನು ಆ ದಿನ ನಮ್ ತಂದೆ ಹತ್ರ ಮಾತಾಡ್ತಿದ್ದನ್ನ ನಾನು ಕೇಳಿಸ್ಕೊಂಡೆ. ಅದಕ್ಕೆ ಸಿಹಿ ಸುದ್ದಿ ಜೊತೆ ಸೀನು ತಂದಿದ್ದೀನಪ್ಪ.
ಸಿಹಿ ಸುದ್ದಿನ ಅದೇನ್ ಹೇಳಿ ಸಾರ್?
ಆ ಸಿಹಿ ಸುದ್ದಿ ನಾನು ಕರ್ಕೊಂಡ್ ಬಂದಿರೋ ಒಬ್ಬ ವರ ಕಣೋ. ಆನಂದ್, ಆನಂದ್ ಬನ್ನಿ ಒಳಗಡೆ.
ಸರ್ ನಮಸ್ತೆ, ಬನ್ನಿ ಬನ್ನಿ ಕುತ್ಕೊಳ್ಳಿ. ನನ್ನ ಹೆಸರು ಗಿರಿಧರ ಅಂತ.
ಮಿಸ್ಟರ್ ಗಿರಿಧರ್, ನಾನು ಬಸ್ ಸ್ಟಾಪ್ ಅಲ್ಲಿ ಆಟೋ ಹುಡುಕುತ್ತ ಕರೆದಾಗ ಅಮರ್ ಪರಿಚಯವಾದ್ರು. ನಾನು ಈಗೀಗೆ ಮದುವೆ ಆಗಲು ಒಂದು ಹುಡುಗಿ ಇದ್ರೆ ತೋರಿಸಿ ಅಂದೆ, ಅವರೇ ಇಲ್ಲಿಗೆ ಕರ್ಕೊಬಂದ್ರು.
ಹೌದಪ್ಪ ಗಿರಿ, ಇವರು ತುಂಬಾ ಒಳ್ಳೆಯವರು ಅಂತ ಮಾತಿನಲ್ಲಿ ತಿಳ್ಕೊಂಡೆ ಕಣೋ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ.
ಸರ್ ಒಳ್ಳೆ ಕೆಲಸನೇ ಮಾಡಿದ್ರಿ. ಅಂದಾಗೆ ಹೊಸ ಆಟ ತಗೊಂಡ್ರ ಸರ್?
ಹೌದು ಗಿರಿ, ನಾನು M A double gold medal ತಗೊಂಡ್ರು ಕೆಲ್ಸಕ್ಕೆ ಅಂತ ಲಂಚ ಕೊಡದೆ ನಿಯತ್ತಾಗಿ ದುಡಿಬೇಕು ಅಂತ ಅಣ್ಣನ ಸಹಾಯದಿಂದ ಆಟೋ ತಗೊಂಡಿದ್ದೀನಿ. ಆ ಆಟೋಗೆ ಮೊದಲ ಪ್ರಯಾಣಿಕರೇ ಈ ಆನಂದ್, ಅದಕ್ಕೆ ಸ್ವೀಟ್ ತಂದಿದ್ದೀನಪ್ಪ.
ಈ ಕಡೆ ಬಾ. ಚೇಂಜ್.
ಸರ್, ನೀವು ಯಾವ ಊರಿನವರು, ಏನ್ ಕೆಲಸ ಮಾಡ್ಕೊಂಡಿದ್ದೀರಿ ಸರ್?
ನಾವು ಹೊಸಪೇಟೆಯವರು. ಕೈ ತುಂಬ ಸಂಬಳ ಬರೋ ಕೆ ಬಿ ಕೆಲಸದಲ್ಲಿದ್ದೇನೆ. ನನಗೆ ನನ್ನಂಥವರು ಯಾರಿಲ್ಲ. ಅದಕ್ಕೆ ಬೇಗ ಒಂದೊಳ್ಳೆ ಮನೆತನದ ಹುಡುಗಿ ನೋಡಿ ಮದುವೆ ಆಗಲು ನಿರೀಕ್ಷೆಯಲ್ಲಿದ್ದೇನೆ.
ಮಿಸ್ಟರ್ ಆನಂದ್, ನಮ್ ಗಿರಿಧರ್ ತುಂಬಾನೇ ಒಳ್ಳೆಯವನು. ಚಿಕ್ಕಂದಲೇ ಎತ್ತೋರ್ ಕಳ್ಕೊಂಡು ವಿದ್ಯಾಭ್ಯಾಸ ಅರ್ಧದಲ್ಲಿ ಬಿಟ್ಟು ಈಗ ಸಂಸಾರದ ಹೊಣೆ ಹೊತ್ತಿದ್ದಾನೆ. ಅದಲ್ಲದೆ ಬೆಳೆದ್ ನಿಂತ ಅಕ್ಕನ್ ಮದುವೆ ಮಾಡೋದ್ರಲ್ಲಿ ಇದ್ದಾನೆ.
ತುಂಬಾ ಸಂತೋಷ ಅಮರ್, ನನಗೆ ಇಂಥ ಮನೆತನದ ಹುಡುಗಿನೇ ಬೇಕಾಗಿದ್ದು.
ಅಕ್ಕ, ಕಾಫಿ ತಗೊಂಡ್ ಬರಕ್ಕ.
ಈ ಹುಡುಗಿ ನನ್ನವಳು ಆಗ್ಬಿಟ್ರೆ ಈ ಹುಡುಗಿ ನನ್ನವಳು ಆಗ್ಬಿಟ್ರೆ ನನ್ನ ಜೀವನ ತುಂಬಾ ಸುಂದರವಾಗಿರುತ್ತೆ.